Happy birthday to you. Happy birthday.
The Krishna Sugars Employees Multipurpose Cooperative Society ವತಿಯಿಂದ ಪರಪ್ಪ ಸವದಿ ಅವರ ಹುಟ್ಟು ಹಬ್ಬದ ಪ್ರಯುಕ್ತ ಪಟ್ಟಣದ ಸರ್ಕಾರಿ ಸಾರ್ವಜನಿಕರ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ, ಬಾಣಂತಿಯರಿಗೆ ಹಣ್ಣು ಹಂಪಲು ವಿತರಿಸುವುದರ ಜೊತೆಗೆ ಸಿನಾಳ ರಸ್ತೆಯಲ್ಲಿ ಇರುವ ಗೋಶಾಲೆಯಲ್ಲಿ ಜಾನುವಾರುಗಳಿಗೆ ಖಾದ್ಯ ತಿನಿಸುವ ಮೂಲಕ ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾದ ಪರಪ್ಪ ಸವದಿ ಅವರ 67ನೇ ಹುಟ್ಟು ಹಬ್ಬವನ್ನು ಸರಳ ರೀತಿಯಲ್ಲಿ ಆಚರಿಸಿ ಸಂಭ್ರಮಿಸಿದರು. ಈ ವೇಳೆ ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆ ವ್ಯವಸ್ಥಾಪಕ ಸುರೇಶ್ ಟಕ್ಕನವರ ಮಾತನಾಡಿ, ರೈತರ ಹಿತ ಚಿಂತಕರು ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾದ ಪರಪ್ಪ ಸವದಿ ಅವರ 67ನೇ ಹುಟ್ಟು ಹಬ್ಬದ ಪ್ರಯುಕ್ತ ಸಕ್ಕರೆ ಕಾರ್ಖಾನೆ ಸಿಬ್ಬಂದಿಯವರು, The Krishna Sugars Employees Multipurpose Cooperative Society ಸಿಬ್ಬಂದಿಯವರು ಹಾಗೂ ಅವರ ಅಭಿಮಾನಿಗಳೆಲ್ಲರೂ ಇವತ್ತು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ಹಂಚುವುದರ ಜೊತೆಗೆ ಗೋಶಾಲೆಯಲ್ಲಿ ಜಾನುವಾರುಗಳಿಗೆ ಖಾದ್ಯ ತಿನಿಸುವ ಮೂಲಕ ಸರಳ ರೀತಿಯಲ್ಲಿ ಹುಟ್ಟು ಹಬ್ಬವನ್ನು ಆಚರಣೆ ಮಾಡಲಾಯಿತು.
ಸರ್ಕಾರದಿಂದ ಹಣವನ್ನು ಬಿಡುಗಡೆ ಮಾಡಿ ಒಂದು ಉತ್ತಮವಾಗಿರ್ತಕ್ಕಂಥ ಕಟ್ಟಡವನ್ನು ಕಟ್ಟಿ ಮುಂದಿನ ದಿನಮಾನದಲ್ಲಿ ವಿಶೇಷವಾಗಿ ಅಲ್ಪಸಂಖ್ಯಾತರ ಬಡ ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ಕೊಟ್ಟಾಗ ಮಾತ್ರ ಅವ್ರು ಏನಾದರೂ ಒಂದು ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ.
ದೇವರು ಅವರಿಗೆ ಆಯುರಾರೋಗ್ಯ ಕೊಟ್ಟು ಕರುಣಿಸಲಿ ಎಂದು ಹೇಳಿ ಹುಟ್ಟು ಹಬ್ಬದ ಶುಭಾಶಯಗಳನ್ನು ತಿಳಿಸಿದರು. ಈ ವೇಳೆ ನ್ಯಾಯವಾದಿಗಳಾದ ಶಿವು ಸವದಿ, ಪ್ರದೀಪ್ ನಂದಗಾಂವ, ಮಲ್ಲು ಸವದಿ, ಆಶಿಫ ತಾಂಬುಳಿ, ಶಿವರಾಜ ಬಡಿಗೇರ, ಶ್ರೀಮತಿ ಅಂಜು ಮನಗುಳಿ, ರವಿ ಮಾಳೋಜಿ, ಸುರೇಶ್ ಟಕ್ಕಣವರ, ರವಿ ನಾವಿ, ಅನಂತ್ ದೇಶಪಾಂಡೆ, ವಿನಾಯಕ್ ಮನಗುಳಿ, ರಂಜಿತ ದೇಸಾಯಿ, ಬಸ್ಸು ಹಳಮನಿ, ಅಶೋಕ್ ಗುಮತಾಜ್, ಪ್ರಕಾಶ್ ತೇಲಿ, ಸಿದ್ದಪ್ಪ ಪೂಜಾರಿ, ಮಾದೇವ್ ತೆಲಸಂಗ, ರಮೇಶ್ ತೇರದಾಳ, ಸಂಗಮೇಶ ಪಲ್ಲಕ್ಕಿ ಸೇರಿದಂತೆ ಸಿಬ್ಬಂದಿ ವರ್ಗದವರು ಹಾಗೂ ಹಲವರು ಮುಖಂಡರು ಉಪಸ್ಥಿತರಿದ್ದರು.
ನಾನು.
Happy birthday to you. Happy birthday to you.
ಹಿತಚಿಂತಕರಾದ ಶ್ರೀ ಪರಪ್ಪಣ್ಣ ಸವದಿಯವರ 67ನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಇವತ್ತಿನ ದಿವಸ ನಾವು ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಎಲ್ಲ ಸಿಬ್ಬಂದಿಗಳು ಹಾಗೂ ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಎಂಪ್ಲಾಯಿ ಸೊಸೈಟಿ ವತಿಯಿಂದ ಇವತ್ತಿನ ದಿವಸ ಎಲ್ಲ ಈ ತಾಲೂಕಾ ಆಸ್ಪತ್ರೆಯ ಇರುವ ರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಿಸಿ ಮಾನ್ಯ ಅಧ್ಯಕ್ಷರವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು.
Happy birthday to you.